ಜಿಂದಾಬಾದ್ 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 ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್.
ಮಿಲಿಟರಿ ಶಂಕರ್ ಅವರು, ಸುರೇಶ್ ಗೌಯಪ್ಪ, ನಮ್ಮ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ. LB Suresh ಅವರು ವೇದಿಕೆಗೆ ಬರಬೇಕು. ಬೆಳಗಾಂ ಡಿವಿಷನ್ ಇಂದ
ಅಮಿತ್ ಶಾ ಏನಾದ್ರು ಅವಿವೇಕಿ ಅಮಿತ್ ಶಾ ಏನಾದ್ರು ಈ ರಾಜೀನಾಮೆ ಕೊಟ್ಟಿಲ್ಲ ಅಂತಂತ ಹೇಳಿದ್ರೆ, ಅವನೇನಾದ್ರು ಕ್ಷಮೆ ಯಾಚನೆ ಮಾಡಿಲ್ಲ ಅಂತಂತ ಹೇಳಿದ್ರೆ, ನಾವೆಲ್ಲರೂ ಡೆಲ್ಲಿ ಚಲೋ ಮಾಡೋಣ ಅಂತಂತ ಹೇಳಿದ್ರು. ಡೆಲ್ಲಿ ಚಲೋಗೆ ನೀವೆಲ್ಲ ಯಾರು ರೆಡಿ ಇದ್ದೀರಿ? ಕೈ ಎತ್ತಿ ನೋಡೋಣ. ಎಲ್ಲ ಸ್ವಾಭಿಮಾನದ ಪ್ರಶ್ನೆ. ದಯಮಾಡಿ ಜ್ಞಾನಪಕ್ಕ ಸ್ವಾಮೀಜಿ ಅವರು ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಜ್ಞಾನಪಕ್ಕ ಸ್ವಾಮೀಜಿ ಅವರು ಈ ವೇದಿಕೆ ಮೂಲಕ ಏನು ಹೇಳಿಕೆ ಕೊಡ್ತಾರೋ ಆ ಹೇಳಿಕೆಗೆ ನಾವೆಲ್ಲರೂ ಸಹ ಬದ್ಧರಾಗಿರ್ತೀವಿ. ದಯಮಾಡಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತೇನೆ. ಎಲ್ಲರಿಗೂ ಜೈ ಭೀಮ್.